ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ದೀಪಾವಳಿ ಲಕ್ಷ್ಮೀ ಪೂಜೆಯ ವಿಶೇಷ ನೇರ ಪ್ರಸಾರವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಅತಿ ಅಪರೂಪವಾದಂತಹ ವಿಶೇಷ ವಿಶೇಷ ದಿನ ಅಂತ ಹೇಳಬಹುದು. ಯಾಕೆ ಅಂತಂದ್ರೆ ನಾಳೆ ನೋಡಿ ನರಕ ಚತುರ್ದಶಿ ಇದೆ, ನರಕ ಚತುರ್ಥಿ ಅಂತ ಹೇಳ್ತೀವಿ. ಅದರ ಜೊತೆ ಜೊತೆಗೆ ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಕುಬೇರ ಪೂಜೆ ಕೂಡ ಇದೆ. ಇಲ್ಲಿ ಸುಮಾರು ಜನ ವೀಕ್ಷಕರು ಪ್ರಶ್ನೆ ಕೇಳಿದ್ರಿ, ಗುರುಗಳೇ ನಾವು ದೀಪಾವಳಿಯ ಲಕ್ಷ್ಮೀ ಪೂಜೆಯನ್ನ ಇಪ್ಪತ್ತನೆಯ ತಾರೀಕಿಗೆ ಮಾಡ್ಕೋಬೇಕಾ, ಇಪ್ಪತ್ತೊಂದಕ್ಕೆ ಮಾಡ್ಕೋಬೇಕಾ ಅಂತ ಹೇಳಿ. ಇವತ್ತು ನಾನು ಎಲ್ಲ ಡೌಟ್ಗೂ ಕೂಡ ಕ್ಲಿಯರ್ ಆಗಿ ಆನ್ಸರ್ ಅನ್ನ ಹೇಳ್ತೀನಿ. ನಾಳೆ ಇಪ್ಪತ್ತನೆಯ ತಾರೀಕಿಗೆ ಅಂದ್ರೆ ಸೋಮವಾರ ನರಕ ಚತುರ್ದಶಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಆರು ಗಂಟೆ ಒಳಗಡೆ ಆರತಿಯ ಕಾರ್ಯಕ್ರಮ ಇರುತ್ತೆ. ಅದರ ಬಗ್ಗೆ ನಾನು ನೇರ ಪ್ರಸಾರದಲ್ಲಿ ಹೇಳ್ತಾ ಇರ್ತೀನಿ. ಅದರ ಜೊತೆ ಜೊತೆಗೆ ಪಾಡ್ಕಾಸ್ಟ್ ಕೂಡ ಮಾಡಿದ್ದೀನಿ. ಇದರ ಹಿಂದಿನ ಐತಿಹ್ಯ ಏನು ಅಂತಂದ್ರೆ, ನರಕ ಚತುರ್ದಶಿಯ ದಿನಾನೇ ಶ್ರೀಕೃಷ್ಣ ಪರಮಾತ್ಮ ಸತ್ಯಭಾಮೆಯ ಜೊತೆಗೆ ಹೋಗಿ ನರಕಾಸುರ ಎನ್ನುವ ರಾಕ್ಷಸನನ್ನ ವಧೆ ಮಾಡಿ ಹತ ಮಾಡಿ ಅವನ ಬಂಧನದಲ್ಲಿದ್ದಂಥ ಹದಿನಾರು ಸಾವಿರ ಸ್ತ್ರೀಯರನ್ನ ಜೈಲಿನಿಂದ ಬಂಧ ಮುಕ್ತ, ಸೆರೆಮನೆಯಿಂದ ಬಂಧ ಮುಕ್ತ ಮಾಡಿರುವಂಥದ್ದು. ತುಂಬಾ ಪಾಪದ ಕೊಡ ತುಂಬಿ ಹೋಗಿತ್ತು ನರಕಾಸುರನಲ್ಲಿ, ಆತನನ್ನ ವಧೆ ಮಾಡಿದ್ದು. ನರಕಾಸುರ ಯಾರು? ಸತ್ಯಭಾಮೆಯ ಪುತ್ರ. ಸತ್ಯಭಾ ಸತ್ಯಭಾಮ ಯಾರು? ಸತ್ಯಭಾಮೆ ಯಾರು? ಭೂದೇವಿ, ಭೂಮಾತೆ. ಅವರಿಬ್ರು ಆ ನರಕಾಸುರನನ್ನ ವಧೆ ಮಾಡಿ ವಾಪಸ್ಸಾದಾಗ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಆ ಸಂದರ್ಭದಲ್ಲಿ ಆ ಒಂದು ಆ ಶ್ರೀಕೃಷ್ಣನ ವಾಸಸ್ಥಾನ, ಆ ಊರೇನಿರುತ್ತೆ ಆ ಎಲ್ಲ ಗ್ರಾಮಸ್ಥರಿಗೂ ಸೇರಿ ಆ ಊರಿನ ಸಮಸ್ತ ಜನರು ಶ್ರೀಕೃಷ್ಣ ಸತ್ಯಭಾಮೆಯರನ್ನ ಬರಮಾಡಿಕೊಂಡು ಅವರಿಗೆ ಸ್ನಾನದ ವ್ಯವಸ್ಥೆಯನ್ನ ಮಾಡಿಸಿ ಆ ಹಣೆಗೆ ತಿಲಕ, ವಿಜಯ ತಿಲಕವನ್ನಿಟ್ಟು ಆರತಿ ಮಾಡಿದ್ರು. ಅದಕ್ಕೂ ಕೂಡ ಅದೇ ಸಂಪ್ರದಾಯದಂತೆ ಈಗಲೂ ಕೂಡ ನರಕ ಚತುರ್ಥಿ, ನರಕ ಚತುರ್ದಶಿಯ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆ ಸದಸ್ಯರೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ, ಸ್ನಾನ ಮಾಡಿರಲ್ಲ, ಜಸ್ಟ್ ಮುಖ ತೊಳ್ಕೊಂಡು ಹೊಸ ಬಟ್ಟೆ ಧರಿಸಿಕೊಂಡು ಆರತಿಯನ್ನ ಮಾಡಿಸ್ಕೋತಾರೆ. ಹಣೆಗೆ ತಿಲಕವನ್ನ, ಕುಂಕುಮದಿಂದ ತಿಲಕವನ್ನ ಇಡಿಸ್ಕೊಂಡು ಕೈಗೆ ಪರ್ಫ್ಯೂಮ್ ಅನ್ನ ಲೇಪನ ಮಾಡ್ತಾರೆ. ಆಮೇಲೆ ಆರತಿಯನ್ನ ಆ ಮನೆಯ ಒಂದು ಗೃಹಿಣಿಯರು ಮನೆಯ ಎಲ್ಲಾ ಸದಸ್ಯರನ್ನ ಕೂಡಿಸಿ ಆರತಿಯನ್ನ ಮಾಡ್ತಾರೆ. ಮತ್ತೆ ಆ ಗೃಹಿಣಿಯರಿಗೂ ಕೂಡ ಆರತಿಯ ಸಂಪ್ರದಾಯ ಇದೆ, ಅವ್ರಿಗೂ ಆರತಿಯನ್ನ ಮಾಡ್ತಾರೆ. ಎಲ್ಲರೂ ಪ್ರತಿಯೊಬ್ಬ ಮನೆ ಸದಸ್ಯರು ಕೂಡ ಆರತಿಯನ್ನ ಮಾಡಿಸ್ಕೋತಾರೆ. ಇದರ ಅರ್ಥ ಏನು ಅಂತಂದ್ರೆ, ಅಂಧಕಾರ ಕತ್ತಲು ಕಳೆದು ಹೋಗ್ಲಿ. ಬರುವ ವರ್ಷ, ಈ ವರ್ಷ ದೀಪಾವಳಿ ನರಕ ಚತುರ್ದಶಿಯಿಂದ ಮುಂದಿನ ವರ್ಷ ನರಕ ಚತುರ್ದಶಿ ದೀಪಾವಳಿಯವರೆಗೂ ಕೂಡ ಆ ಮನೆ ಆ ಯಾರು ಆರತಿಯನ್ನ ಮಾಡಿಸ್ಕೋತಾರೆ, ವಿಜಯ ತಿಲಕವನ್ನು ಇಡಿಸ್ಕೋತಾರೆ, ಅವರ ಬಾಳಿನಲ್ಲಿ ಬೆಳಕಾಗ್ಲಿ, ಕೆಟ್ಟದ್ದು ಹೊರಟೋಗ್ಲಿ, ಒಳ್ಳೇದಾಗ್ಲಿ ಅನ್ನುವ ಉದ್ದೇಶ ಇದರ ಇದರ ಹಿಂದಿನ ಐತಿಹ್ಯ ವೀಕ್ಷಕರೇ. ತದನಂತರ ಇನ್ನೂ ಒಂದು ಇದರ ಹಿಂದಿನ ಐತಿಹ್ಯ ಏನು ಅಂತಂದ್ರೆ, ಆರತಿ ಆದ ನಂತರ ಅವರ ಕೈಗೆ ಸಿಹಿಯನ್ನ ಹಾಕ್ತಾರೆ. ಕೊಬ್ಬರಿ ಸಕ್ಕರೆ ಮಿಕ್ಸ್ ಮಾಡಿದಂತಹ ಸಕ್ಕರೆಯನ್ನು ಹಾಕ್ತಾರೆ. ಆ ಕೊಬ್ಬರಿ ಮತ್ತು ಸಕ್ಕರೆಯ ಮಿಕ್ಸ್ಚರ್ ಅನ್ನ, ಸಿಹಿಯನ್ನ ತಿನ್ಬಿಟ್ಟು ಬಾಯಿ ಸಿಹಿ ಮಾಡಿಕೊಂಡು ತಲೆಗೆ ಕೂಡ ಅಭ್ಯಂಜನ ಸ್ನಾನ, ತಲೆಗೆ ಎಣ್ಣೆಯನ್ನು ಹಚ್ತಾರೆ. ಸೂರ್ಯ ಉದಯ ಆಗೋಷ್ಟ್ರೊಳಗಡೆನೆ ಈ ಆರತಿ ಮುಗಿದು ಬಿಡಬೇಕು. ಅಷ್ಟ್ರ ಒಳಗಡೆನೆ ಸ್ನಾನ ಮಾಡ್ಕೋತಾರೆ ಮನೆ ಸದಸ್ಯರೆಲ್ಲ. ಸೂರ್ಯ ಉದಯ ಆದ ಮೇಲೆ ಸೂರ್ಯನ ದರ್ಶನ ಮಾಡಿಕೊಂಡು ಸೂರ್ಯನಿಗೆ ನಮಸ್ಕಾರ ಮಾಡಿ, ತದನಂತರ ದೇವರ ಮನೆಯಲ್ಲಿ ದೇವರಿಗೆ ನಮಸ್ಕಾರ ಮಾಡಿ, ಹಿರಿಯರಿಗೆ ನಮಸ್ಕಾರ ಮಾಡಿ, ಅವತ್ತಿನ ದಿನ ಹೊಸ ಬಟ್ಟೆ ಧರಿಸಿ ಸಿಹಿ ಊಟವನ್ನು ಮಾಡುವಂಥದ್ದು, ಬಂಧು ಬಾಂಧವರೆಲ್ಲ ಸಡಗರದಿಂದ ನರಕ ಚತುರ್ದಶಿಯನ್ನ ಆರಂಭ ಒಂದು ಆಚರಣೆಯನ್ನ ಮಾಡ್ತಾರೆ. ಇದು ಸಂಪ್ರದಾಯ. ಆ ನರಕ ಚತುರ್ದಶಿಯ ಜೊತೆ ಜೊತೆಗೆ ನಾಳೆ ಏನಾಗಿದೆ ಅಂತಂದ್ರೆ, ಹಾಗಾದ್ರೆ ಅಮಾವಾಸ್ಯೆಯ ಪೂಜೆಯನ್ನ ಇಪ್ಪತ್ತಕ್ಕೆ ಮಾಡ್ಬೇಕಾ, ಇಪ್ಪತ್ತೊಂದನೆಯ ತಾರೀಕಿಗೆ ಮಾಡ್ಬೇಕಾ ಎನ್ನುವುದರ ಒಂದು ಡೌಟ್ ಇರುತ್ತೆ ಇಲ್ಲಿ ವೀಕ್ಷಕರೇ. ಈ ದೀಪಾವಳಿ ಅಮಾವಾಸ್ಯೆಯನ್ನ ಈ ಇಪ್ಪತ್ತಕ್ಕೆ ಮಾಡ್ಬೇಕಾ, ನಾಳೆನೆ ಮಾಡ್ಬೇಕಾ, ಇಪ್ಪತ್ತೊಂದಕ್ಕೆ ಮಾಡ್ಬೇಕಾ ಅನ್ನೋ ಡೌಟ್ ಇರುತ್ತೆ. ಅದನ್ನು ಕೂಡ ನಾನು ಕ್ಲಿಯರ್ ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನಾಳೆ ವಿಶೇಷವಾಗಿ ನರಕ ಚತ್ ಎರಡೆರಡು ಸುಯೋಗ, ಒಂದು ನಿಮಗೆ ನರಕ ಚತುರ್ದಶಿ ಸಿಗುತ್ತೆ, ಇನ್ನೊಂದು ದೀಪಾವಳಿಯ ನಿಮಗೆ ಲಕ್ಷ್ಮೀ ಕುಬೇರ ಪೂಜೆ, ಲಕ್ಷ್ಮೀ ಕುಬೇರ ಪೂಜೆನ ಸಿಗತ್ತೆ. ಎರಡೆರಡು ವಿಶೇಷ ಯೋಗಗಳು ಸಿಗ್ತಾ ಇದೆಯಲ್ಲ, ಈ ಎರಡೆರಡು ವಿಶೇಷ ಯೋಗಗಳು ಸಿಗುವಂತಹ ದಿನ ಮನೆಗೆ ಮಾತೆ ಮಹಾಲಕ್ಷ್ಮಿಯನ್ನ ಆಗಮನ ಆಹ್ವಾನ ಮಾಡ್ಕೋಬೇಕು, ಪ್ರತಿಷ್ಠಾಪನೆ ಮಾಡಬೇಕು, ಕೂರಿಸ್ಬೇಕು, ಸ್ಥಿರವಾಗಿ ನಿಲ್ಲುವಂತ ಪ್ರಾರ್ಥನೆ ಮಾಡಬೇಕು. ಆ ರಹಸ್ಯ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ವೀಕ್ಷಕರೇ jeeth media network ವಾಹಿನಿಯನ್ನ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಮೊಟ್ಟ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕೂಡ ಕ್ಲಿಕ್ ಮಾಡಿ.
ಹಾಗೆ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ. ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ ಈ ರೀತಿಯಾದಂತಹ ವೆರೈಟಿ ವೆರೈಟಿ ಕಾರ್ಯಕ್ರಮ ನೋಡ್ಬೋದು. ನೀವು ಮೆಂಬರ್ ಆಗಬಹುದು. ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಹೆಚ್ಚು ಕಮೆಂಟ್ ಮಾಡಿದಂತ ವೀಕ್ಷಕರಲ್ಲಿ ಒಬ್ಬರನ್ನ ಗುರುತಿಸಿ ಸ್ಟುಡಿಯೋ ಕರೆಸಿ ಬೆಲೆ ಬಾಳುವಂತ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡ್ತೀವಿ. ಅದು ಅಲ್ಲದೆ ನೀವು ಹತ್ತರಿಂದ ಹನ್ನೆರಡು ವೀಕ್ಷಕರಲ್ಲಿ ವಿಜೇತರಾಗಿದ್ರೆ ಮನೆಗೆ ನಿಮಗೆ ಗಿವ್ ಅವೇ ಪ್ರೈಸ್ ಕೂಡ ಬರುತ್ತೆ. ತಪ್ಪಿಸ್ಕೋಬೇಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೆಯೂ ಆಗತ್ತೆ, ಅದರ ಜೊತೆ ಜೊತೆಗೆ ಬಹುಮಾನವೂ ಬರುತ್ತೆ. ವೀಕ್ಷಕರೇ ಬನ್ನಿ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನೋಡಿ, ಆ ಯಾರೆಲ್ಲ ಶ್ರೀಚಕ್ರ ತರಿಸಿದ್ದೀರಿ ಅವರಿಗೆ ನರಕ ಚತುರ್ದಶಿ, ದೀಪಾವಳಿ, ಅಮಾವಾಸ್ಯೆ, ಮಹಾಲಕ್ಷ್ಮಿ, ಗಣೇಶ, ಕುಬೇರ ಪೂಜೆಯ ರೆಮಿಡಿನೂ ಹೇಳ್ತೀನಿ ಈ ಸಂಚಿಕೆಯ ಕೊನೆಗೆ, ಕಾಯ್ತಾ ಇರಿ. ಅದರೊಟ್ಟಿಗೆ ನಾನು ಯಾರ್ಯಾರು ಹೊಸಬ್ರಿದ್ದೀರಿ ಇನ್ನೂ ತರಿಸ್ಕೊಂಡಿಲ್ಲ ಇದ್ರ ಬಗ್ಗೆ ನಾನು ಹೇಳ್ಬಿಡ್ತೀನಿ. ನಾಳೆ ಬೇಕು ಅಂತ ಹೇಳಿ ಕಾಯ್ದು ಬಿಟ್ಟು ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೋಬೇಕು. ಎಲ್ಲಿ ಸಿಗುತ್ತೆ ಶ್ರೀಚಕ್ರ ಯಂತ್ರ? ಜೀತ್ ಮೀಡಿಯಾದಲ್ಲಿ ಸಿಗುತ್ತೆ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅಂತ ಹೇಳಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನೀವು ಬುಕ್ ಮಾಡಿಸಿದ ತಕ್ಷಣ ಸಿಗಲ್ಲ. ಇಪ್ಪತ್ತರಿಂದ ಮೂವತ್ತು ದಿವಸ ನಿಮ್ಮ ಹೆಸರಲ್ಲಿ ಪೂಜೆ ಮಾಡಿಬಿಟ್ಟು ಮನೆಗೆ ಕಳಿಸ್ತೀವಿ. ಆದರೆ ಬುಕ್ ಮಾಡಿಕೊಂಡ ದಿವಸವೇ ನಿಮ್ಮ ಹೆಸರಲ್ಲಿ ಇಲ್ಲಿ ಪೂಜೆಗೆ ಇಡ್ತೀವಲ್ಲ, ಅದು ನಿಮ್ಮ ಮನೆಯಲ್ಲಿ ಇದ್ದಂತೆನೆ. ಮೂವತ್ತು ನಿಮಿಷ ಇಲ್ಲಿ ಹೋಮ, ಮೂವತ್ತು ದಿವಸ ಇಲ್ಲಿ ಹೋಮ ಹವನ ನಡೀತಾ ಇರುತ್ತೆ, ಅಲ್ಲಿ ನಿಮಗೆ ಅದ್ರ ಎಫೆಕ್ಟ್ ಕೊಡುತ್ತೆ. ಹಾಗಾಗಿ ಮರೀದೆ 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 ದೀಪಾವಳಿಯ ನಾಳೆ ಆ ನಿಮಗೆ ನರಕ ಚತುರ್ದಶಿ ಇದೆ, ಮಹಾಲಕ್ಷ್ಮಿ ಕುಬೇರ ಪೂಜೆ ಇದೆ, ಬುಕ್ ಮಾಡ್ಕೊಳ್ಳಿ. ಯಾಕೆ ಬುಕ್ ಮಾಡ್ಕೋಬೇಕು ಇದನ್ನ, ಇದನ್ನ ಯಾಕೆ ಮನೆಗೆ ತರಿಸ್ಕೋಬೇಕು ಅಂತ ಹೇಳ್ತೀನಿ. ಇದು ಇದರ ಜಿಯೋಮೆಟ್ರಿಕ್ ಡಿಸೈನ್ ನೋಡ್ತಾ ಇದ್ದೀರಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿದಂತ ಶ್ರೀಚಕ್ರ ಇದು. ಮನುಷ್ಯರು ನಿರ್ಮಾಣ ಮಾಡಿದ್ದಲ್ಲ, ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಪ್ರತಿದಿನ ಇದಕ್ಕೆ ಪ್ರತ್ಯೇಕವಾದಂತ ದೀಪ ಬೆಳಗುವ ಅವಶ್ಯಕತೆ ಇಲ್ಲ. ನೀವು ಮನೆಯಲ್ಲೇನ್ ದೀಪ ಬೆಳಗ್ತೀರಿ, ದೇವ್ರ ಮನೆಯಲ್ಲಿ ಸಾಕು. ಪ್ರತಿ ದಿವಸ ಇದಕ್ಕೆ ಅಕ್ಷತೆ, ಅರಿಶಿನ, ಕುಂಕುಮ, ಹೂವು ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸೆಂಟ್ರಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ಬಿಂದು ಇರುತ್ತೆ. ಇದನ್ನ ನೋಡಿ ನೀವೇನ್ ಪ್ರಾರ್ಥನೆ ಮಾಡ್ಕೋತೀರಿ ಅದನ್ನ ನಿಮ್ಮ ಮಡಿಲಿಗೆ ತಂದು ಹಾಕತ್ತೆ ಶ್ರೀಚಕ್ರ. ಯಾಕೆಂದ್ರೆ ಕಾಸ್ಮಿಕ್ ಅಲ್ಲಿ ಏನು ಎನರ್ಜಿ ಇರುತ್ತೆ ಬ್ರಹ್ಮಾಂಡದಲ್ಲಿ, ಅದನ್ನ ಹಿಡಿದು ಪಾಸಿಟಿವ್ ಎನರ್ಜಿಯನ್ನ ಒಳಗಡೆ ಎಳೆದಿಟ್ಕೊಳ್ಳುವಂತ ಶಕ್ತಿ ಶ್ರೀಚಕ್ರಕ್ಕಿರುತ್ತೆ. ಇದು ಹಿಡಿದಿಟ್ಕೊಂಡಂತ ಶಕ್ತಿಯನ್ನ ಮನೆ ಸದಸ್ಯರ ಮೇಲೆ ಟ್ರಾನ್ಸ್ಮಿಟ್ ಮಾಡುತ್ತೆ. ಇದನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದಾಗ, ಮನೆಯಲ್ಲಿಟ್ಟು ನೀವೇನು ಪೂಜೆಯನ್ನ ಮಾಡ್ತೀರಿ, ಪೂಜೆ ಮಾಡಿದಾಗ ಇದರಲ್ಲಿ ಏನು ಹಿಡಿದಿಟ್ಕೊಂಡಿರುತ್ತೆ ಆ ಎನರ್ಜಿಯನ್ನ ಟ್ರಾನ್ಸ್ಮಿಟ್ ಮಾಡುತ್ತೆ. ಆಗ ಮನೆಯ ಸದಸ್ಯರಿಗೆ ಆರ್ಥಿಕ ಅಭಿವೃದ್ಧಿ ಆಗತ್ತೆ, ಕೆಲಸ ಸಿಗುತ್ತೆ, ಇರುವ ಕೆಲಸದಲ್ಲಿ ಪ್ರಮೋಷನ್ ಆಗುತ್ತೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ, ಸಾಕಷ್ಟು ಕೆಲಸಗಳಾಗತ್ತೆ. ಇದನ್ನ ತರಿಸ್ಕೊಂಡವರು ಕೆಲವೊಂದು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಅದನ್ನು ಓದ್ತೀನಿ, ಆಮೇಲೆ ಇವತ್ತಿನ ಸಂಚಿಕೆನ ಆರಂಭ ಮಾಡ್ತೀನಿ. ಗುರುಗಳೇ, ನಾವು ಶ್ರೀಚಕ್ರ ಯಂತ್ರ ತರಿಸ್ಕೊಂಡ್ವಿ, ನಮಗೆ ಕೃಷಿಯಲ್ಲಿ ಚೆನ್ನಾಗಿ ಬೆಳೆ ಬರ್ತಾ ಇದೆ. ಮೊದಲೆಲ್ಲ ಒಂದು ನಾವು ಹಾಕಿದಂತ ಎಕರೆ ಕ್ಷೇತ್ರಕ್ಕೆ ಐದು ಐದು ಕ್ವಿಂಟಾಲ್ ಬೆಳೆ ಬರ್ತಾ ಇತ್ತು, ಈಗ ಹತ್ತು ಕ್ವಿಂಟಾಲ್ ಬೆಳೆ ಬರ್ತಾ ಇದೆ. One is to two double ಬೆಳೆ ಬರ್ತಾ ಇದೆ. ಜಮೀನಿನಲ್ಲಿ ಬೋರ್ವೆಲ್ ಹಾಕಿದ್ವಿ, ಅದೆಲ್ಲ ಡ್ರೈ ಆಗಿತ್ತು. ಆ ಡ್ರೈ ಆದಂತ ಬೋರ್ವೆಲ್ ಅಲ್ಲಿ ಮತ್ತೆ ನೀರು ಬರ್ತಾ ಇದೆ, ಚಿಗುರಿ ಬರ್ತಾ ಇದೆ, ನೀರು ಬರ್ತಾ ಇದೆ ಅಂತ ಹೇಳಿ ಸಂತೋಷ ಹಂಚ್ಕೊಂಡಿದ್ದಾರೆ. ಅದೇ ಅಲ್ಲದೆ ಗುರುಗಳೇ, ನಾವು ಶ್ರೀಚಕ್ರ ತರಿಸ್ಕೊಂಡ್ವಿ, ನನ್ ನಮ್ಮ ಮಗನನ್ನ ಫಾರಿನ್ಗೆ ಕಳಿಸಿದ್ವಿ, ಎಂ ಎಸ್ ಮಾಡೋದಕ್ಕೆ ಹೈಯರ್ ಸ್ಟಡೀಸ್ಗೆ ಕಳಿಸಿದ್ವಿ. ಆಮೇಲೆ ಎಜುಕೇಶನ್ ಲೋನ್ ಸಿಕ್ತು, ಎಜುಕೇಶನ್ ಲೋನ್ ಇದ್ದಿದ್ದು ಕ್ಲಿಯರ್ ಆಯ್ತು. ಬ್ಯಾಂಕ್ ಅಲ್ಲಿ ನಾವು ಹತ್ತು ಬ್ಯಾಂಕ್ ಅಡ್ಡಾಡಿದ್ರು ಲೋನ್ ಸಿಗ್ತಾ ಇರ್ಲಿಲ್ಲ, ಅದೇ ಬ್ಯಾಂಕ್ ಅವ್ರು ಕರೆದು ನಮ್ಗೆ ಲೋನ್ ಕೊಟ್ರು. ಆಮೇಲೆ ಬಾಡಿಗೆ ಮನೆ ಇತ್ತು ಗುರುಗಳೇ, ನಾವು ಅಂದ್ರೆ ಬಾಡಿಗೆ ಮನೆ ಕಟ್ಸಿ ಬಾಡಿಗೆದಾರರಿಗೋಸ್ಕರ ವೇಟ್ ಮಾಡ್ತಾ ಇದ್ವಿ, ಬಾಡಿಗೆಗೆ ಬರ್ತಾ ಇರ್ಲಿಲ್ಲ. ಶ್ರೀಚಕ್ರ ಬಂದ್ಮೇಲೆ ಬಾಡಿಗೆಗೆ ಬಂದ್ರು. ಆಮೇಲೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿದ್ವಿ, ಆ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ಬಾಡಿಗೆದಾರರೇ ಬರ್ತಾ ಇರ್ಲಿಲ್ಲ, ಬಾಡಿಗೆಗೆ ಬಂದ್ರು. ಆಮೇಲೆ ಕೆಲವೊಬ್ರು ಹೇಳ್ತಾರೆ, ಗುರುಗಳೇ ನಾವು ಜಮೀನನ್ನ ಮಾರಾಟಕ್ಕೆ ಇಟ್ಟಿದ್ವಿ, ಯಾರೂ ಮಾರಾಟಕ್ಕೆ ತಗೊಳಕ್ಕೆ ಬರ್ತಾ ಇರ್ಲಿಲ್ಲ. ಆಮೇಲೆ ಮನೆ ಮಾರಾಟಕ್ಕೆ ಇಟ್ಟಿದ್ವಿ, ಮನೆ ಮಾರಾಟ ಆಗ್ತಿರ್ಲಿಲ್ಲ. ಶ್ರೀಚಕ್ರ ಬಂದ್ಮೇಲೆ ಮನೆ ಮಾರಾಟ ಆಯ್ತು, ಜಮೀನ್ ಮಾರಾಟ ಆಯ್ತು. ಆಮೇಲೆ ಇನ್ನು ಕೆಲವೊಬ್ರು ಹೇಳ್ತಾರೆ, ಗುರುಗಳೇ ನಮ್ಮ ಗಂಡ ಅನೈತಿಕ ಸಂಬಂಧದಲ್ಲಿ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ರು, ಶ್ರೀಚಕ್ರ ಬಂದ್ಮೇಲೆ ಅದರಿಂದ ಹೊರಗಡೆ ಬಂದ್ರು, ಈಗ ನೆಮ್ಮದಿಯಾಗಿದ್ದೀವಿ, ಸಂಸಾರದಲ್ಲಿ ಹೊಂದಾಣಿಕೆ ಆಗ್ತಾ ಇದೆ, ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ವ್ಯಾಪಾರ ವ್ಯವಹಾರ ಡೌನ್ ಆಗಿತ್ತು, ಅದು ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಇನ್ನು ಕೆಲವೊಬ್ರು ಲಾಯರ್ಸ್ಗಳು ಹೇಳಿದ್ದಾರೆ, ಗುರುಗಳೇ ನಾವು ಲಾಯರ್ ಪ್ರೊಫೆಷನ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ನಮಗೆ ಕ್ಲೈಂಟ್ಸ್ಗಳ ಕೊರತೆ ಇತ್ತು, ಶ್ರೀಚಕ್ರ ತಂದು ಆಫೀಸಲ್ಲಿಟ್ಟು ಮನೆಯಲ್ಲಿಟ್ಟು ಪೂಜೆ ಮಾಡಿದ್ಮೇಲೆ ನಮಗೆ ಊಟ ತಿಂಡಿಗೂ ಪುರ್ಸೊತ್ತಿಲ್ಲ, ಅಷ್ಟು ಕ್ಲೈಂಟ್ಸ್ ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅದೇ ರೀತಿ ಪ್ಲಂಬರ್ ಇರ್ಬೋದು, ಎಲೆಕ್ಟ್ರಿಷಿಯನ್ ಇರ್ಬೋದು, ಕಾಂಟ್ರಾಕ್ಟರ್ ಇರ್ಬೋದು, ರಿಯಲ್ ಎಸ್ಟೇಟ್ ಅಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ರಿಯಲ್ ಎಸ್ಟೇಟ್ ಉದ್ಯಮಿಗಳಿರ್ಬೋದು, ಇದನ್ನ ತರಿಸ್ಕೊಂಡು ಸಾಕಷ್ಟು ಅಭಿವೃದ್ಧಿ ಹೊಂದಿದ್ದಾರೆ ವೀಕ್ಷಕರೇ. ಇದನ್ನ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ಇಟ್ಕೊಂಡ್ರೆ ಕೈಯಲ್ಲಿ ಸಾಕಷ್ಟು ಕಂತೆ ಕಂತೆ ಹಣ ಬರುತ್ತೆ, ಕೆಲಸ ವ್ಯಾಪಾರ ಅಂತೂ ಅಭಿವೃದ್ಧಿ ಆಗತ್ತೆ, ಕೆಲಸಕ್ಕೆ ಕೊರತೆ ಇರೋದಿಲ್ಲ, ವ್ಯಾಪಾರ ದಿನದಿಂದ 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 ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ನಿಮಗೆ ವರ್ಷ ತುಂಬುವಷ್ಟರಲ್ಲಿ ಅದೃಷ್ಟವೇ ಬದಲಾಗುತ್ತೆ. ಮನೆಯಲ್ಲಿ ಮಾತ್ರ ಮಂಗಳ ಕಾರ್ಯ ನಡೆಯೋದು, ಮದುವೆ ಸೆಟ್ ಆಗೋದು, ಸಂತಾನ ಪ್ರಾಪ್ತಿ ಆಗೋದು, ಸೈಟ್ ಕೊಂಡ್ಕೊಳ್ಳೋದು, ವಾಹನ ಕೊಂಡ್ಕೊಳ್ಳೋದು ಎಲ್ಲವನ್ನು ಕರುಣಿಸುವಂತ ವಸ್ತು ಈ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಇದಕ್ಕೆ ಕರೆ ಮಾಡಬೇಡಿ. ಕರೆ ಮಾಡಿದ್ರೆ ರಿಸೀವ್ ಮಾಡಲ್ಲ, ವಾಟ್ಸಪ್ ಅಲ್ಲಿ ಬುಕ್ ಮಾಡ್ಕೋತಾರೆ. ದರ ವಿವರ ರೇಟ್ ಎಷ್ಟು ಅಂತ ಇದರಲ್ಲೇ ಅವರು ಹೇಳ್ತಾರೆ.
ಗುರುಗಳು live ಅಲ್ಲಿ ತೋರಿಸಿದಂತ ಶ್ರೀಚಕ್ರ ಯಂತ್ರ ನಮಗೂ ಬೇಕು ಅಂತ ಕೇಳಿ ಅವ್ರು ನಿಮಗೆ ಇದನ್ನು ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡ್ತಾರೆ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಮರಿಬೇಡಿ, ನಾಳೆ ನರಕ ಚತುರ್ಥಿ, ನರಕ ಚತುರ್ದಶಿ ಇದೆ, ಲಕ್ಷ್ಮೀ ಕುಬೇರ ಪೂಜೆ ಇದೆ. ನಾಳೆ ಬೇಕು ಅಂತಾನೆ ಬುಕ್ ಮಾಡ್ಕೊಳ್ಳಿ. ನೋಡಿ, ಬುಕ್ ಮಾಡ್ಕೊಂಡ ತಕ್ಷಣ ನೋಡಿ ವೈಬ್ರೇಷನ್ ಹೆಂಗಿರುತ್ತೆ ಅಂತ, ಜೀವನದಲ್ಲಿ ಪರಿವರ್ತನೆ, ಪಾಸಿಟಿವಿಟಿ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಮನೆಯಲ್ಲಿ ಮಾತ್ರ ಹಣಕಾಸು ತುಂಬಿ ತುಳುಕುತ್ತೆ ಯಾರು ಶ್ರೀಚಕ್ರ ತಂದು ಪೂಜೆ ಮಾಡ್ತಾರೆ ಅಂತ. ನಾಳೆ ಬುಕ್ ಮಾಡ್ಕೊಳ್ಳೋದಕ್ಕೆ ಗೋಲ್ಡನ್ ಗೋಲ್ಡನ್ ಸಮೃದ್ಧಿಯಾದಂತ ಬಂಗಾರದಂತ ದಿನ ಮಿಸ್ ಮಾಡಬೇಡಿ ವೀಕ್ಷಕರೇ. ಹಾಗೆ ಆ ಇವತ್ತಿನ ಸಂಚಿಕೆಯನ್ನ ನೋಡೋದಾದ್ರೆ ನಿಮಗೆ ನಾಳೆ ನಾನು ನರಕ ಚತುರ್ದಶಿ ಇದೆ. ಆ ಸುಮಾರು ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ನಾವು ದೀಪಾವಳಿಯ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನ ಇಪ್ಪತ್ತನೇ ತಾರೀಕಿಗೆ ಮಾಡ್ಬೇಕಾ ಇಪ್ಪತ್ತೊಂದಕ್ಕೆ ಮಾಡ್ಬೇಕಾ ಅಂತ ಬರ್ದಿಟ್ಕೊಳ್ಳಿ ಹೇಳ್ತೀನಿ ವೀಕ್ಷಕರೇ. ದೀಪಾವಳಿಯ ಲಕ್ಷ್ಮೀ ಪೂಜೆಯ ಮುಹೂರ್ತ ಬಂದ್ಬಿಟ್ಟು ನಾಳೆನೇ ಇದೆ, ಇಪ್ಪತ್ತನೇ ತಾರೀಕಿಗಿದೆ, ಇಪ್ಪತ್ತನೇ ಅಕ್ಟೋಬರ್ಗಿದೆ. ನೋಡಿ, ಯಾಕೆ ಅಂತಂದ್ರೆ ನಾಳೆ ಮಧ್ಯಾಹ್ನ ಅಮಾವಾಸ್ಯೆ ಸ್ಟಾರ್ಟ್ ಆಗೋದ್ರಿಂದ ಪ್ರದೋಷ ಕಾಲದಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕು ಅನ್ನೋದು ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಇಪ್ಪತ್ತೊಂದನೆಯ ತಾರೀಕಿಗೆ ದೀಪಾವಳಿ ಅಮಾವಾಸ್ಯೆ ಅದು ಬೇಗ ಮುಗಿದು ಹೋಗೋದ್ರಿಂದ ಪ್ರದೋಷ ಕಾಲ ಸಿಗೋದಿಲ್ಲ. ಹಾಗಾಗಿ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನ ನಾಳೆನೇ ಮಾಡ್ಕೋಬೇಕು, ಇಪ್ಪತ್ತನೇ ಅಕ್ಟೋಬರ್ಗೆ ಮಾಡ್ಕೋಬೇಕು. ಹಾಗಾದರೆ ಲಕ್ಷ್ಮೀ ಪೂಜೆಯನ್ನ ಮಾಡುವಂತಹ ಮುಹೂರ್ತ ತಿಳ್ಕೊಳ್ಳಿ. ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ ಅಮಾವಾಸ್ಯೆ ಆರಂಭ ಆಗತ್ತೆ ನಾಳೆ. ಹಾಗಾಗಿ ನಾಳೆ ಸಂಜೆನೆ ಧನಲಕ್ಷ್ಮೀ ಪೂಜೆ, ಕುಬೇರಲಕ್ಷ್ಮಿ ಪೂಜೆ ಮಾಡಬೇಕು. ನೀವು ಯಾವ ಸಮಯದಲ್ಲಿ ಪೂಜೆ ಮಾಡಿದ್ರೆ ಏನು ಲಾಭ ಅಂತ ಹೇಳ್ತೀನಿ ನಾಳೆ. ನಾಳೆ ಸಾಯಂಕಾಲ ಐದು ನಲವತ್ತೈದರಿಂದ ಆರು ಮೂವತ್ತೆಂಟರೊಳಗಡೆ ಲಕ್ಷ್ಮೀ ಪೂಜೆ ಮಾಡಿದ್ದೇ ಆದಲ್ಲಿ ಧನಲಾಭ ಆಗತ್ತೆ. ಅದೇ ರೀತಿ ನಿಮಗೆ ವರ್ಷ ಪೂರ್ತಿ ಸಾಕಷ್ಟು ಉಡುಗೊರೆಗಳು ಬರ್ತಾ ಇರುತ್ತೆ, ಅದೇ ರೀತಿ ಶುಭ ಫಲಗಳು ಸಿಗ್ತಾ ಇರುತ್ತೆ. ಹಾಗೆ ನಾಳೆ ಸಂಜೆ ಏಳು ನಲವತ್ತೈದರಿಂದ ನೀವು ಎಂಟರೊಳಗಡೆ ಪೂಜೆ ಮಾಡಿದ್ದೇ ಆದಲ್ಲಿ ವ್ಯಾಪಾರದಲ್ಲಿ ಲಾಭ, ಆಕಸ್ಮಿಕ ಧನಲಾಭ. ಇನ್ನ ನೀವು ಎಂಟರಿಂದ ಎಂಟು ನಲವತ್ತರೊಳಗಡೆ ಪೂಜೆ ಮಾಡಿದ್ರೆ ವಿಶೇಷ ಲಾಭ, ಧನವೃದ್ಧಿ. ಎಂಟು ನಲವತ್ತೊಂಬತ್ತರಿಂದ ಹತ್ತರೊಳಗಡೆ ಪೂಜೆ ಮಾಡಿದ್ರೆ ವಿಶೇಷ ಪ್ರಗತಿ, ಉತ್ತಮ ಲಾಭ. ಇನ್ನ ರಾತ್ರಿ ಹತ್ತು ಹನ್ನೆರಡರಿಂದ ಹತ್ತು ಐವತ್ತೈದರೊಳಗಡೆ ಲಕ್ಷ್ಮೀ ಪೂಜೆ ಮಾಡಿದ್ರೆ ಸಂತೋಷದ ವಾರ್ತೆ ಬರುತ್ತೆ, ಕುಟುಂಬದಲ್ಲಿ ಯಶಸ್ಸು. ರಾತ್ರಿ ಹನ್ನೊಂದರಿಂದ ಹನ್ನೊಂದು ಮೂವತ್ತರೊಳಗಡೆ ಪೂಜೆ ಮಾಡಿದ್ರೆ ನೆಮ್ಮದಿ, ಕಾರ್ಯಸಿದ್ಧಿ ಅಂತ ತೋರಿಸುತ್ತೆ. ಹಾಗಾಗಿ ನಾಳೆ ಧೈರ್ಯವಾಗಿ ನೀವು ದೀಪಾವಳಿ ಲಕ್ಷ್ಮೀ ಪೂಜೆ, ಕುಬೇರ ಪೂಜೆ, ಗಣೇಶ ಪೂಜೆ ಎಲ್ಲವನ್ನ ಮಾಡ್ಕೊಳ್ಳಿ. ಯಾಕೆಂದ್ರೆ ಅಮಾವಾಸ್ಯೆ ನಾಳೆ ಮಧ್ಯಾಹ್ನ ಮೂರು ನಾಲ್ ನಲವತ್ತೈದಕ್ಕೆ ಶುರುವಾಗ್ತಾ ಇದೆ, ಪ್ರದೋಷ ನಾಳೆ ಸಂಜೆನೆ ಸಿಗುತ್ತೆ ಲಕ್ಷ್ಮೀ ಪೂಜೆಗೆ, ಮಾಡ್ಕೊಳ್ಳಿ. ಕ್ಲಿಯರಿಟಿ ಕೊಟ್ಟಿದ್ದೀನಿ. ಇನ್ನ ನೀವು ನಾಳೆ ಏನಪ್ಪ ಮಾಡಬೇಕು ಅಂತಂದ್ರೆ ರೆಮಿಡಿ ಹೇಳ್ತೀನಿ. ಒಂದು ಚೀಟಿಯಲ್ಲಿ ವಿಶ್ ಅನ್ನ ಬರೀರಿ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಪ್ಲೇನ್ ಪೇಪರ್ ತಗೊಳ್ಳಿ. ಒಂದು ಪ್ಲೇನ್ ಪೇಪರ್ ಅಲ್ಲಿ ಸರಿ ಸುಮಾರು ಹದಿನೈದರವರೆಗೆ ವಿಶ್ ಅನ್ನ ಬರಿಬಹುದು.
ಮ್ಯಾಕ್ಸಿಮಮ್ ಹದಿನೈದು. ನಾನು ಯಾಕೆ ಹದಿನೈದು ಹೇಳ್ತಾ ಇದ್ದೀನಿ ಅಂದ್ರೆ ಒಂದು ಪ್ಲಸ್ ಐದು ಸೇರಿದ್ರೆ ಆರು ಬರುತ್ತೆ. ಲಕ್ಷ್ಮಿ ನಂಬರ್, ಶುಕ್ರನ ನಂಬರ್. ಹಾಗಾಗಿ ಇಲ್ಲಿ ಮೇಲ್ಗಡೆ ಶ್ರೀ ಅಂತ ಬರೀರಿ, ಅಥವಾ ಶ್ರೀಮ್ ಅಂತ ಬರೀರಿ, ಅಥವಾ ಮಹಾಲಕ್ಷ್ಮಿಯೇ ನಮಃ ಅಂತ ಬರೀರಿ. ಬರೆದ್ಬಿಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಹದಿನೈದರವರೆಗೂ ವಿಶ್ ಬರೀಬಹುದು. ಒಂದು, ನನಗೆ ಮದುವೆ ಸೆಟ್ ಆಗಿದೆ, ಆಗಿಲ್ಲ ಅಂತ ಬರ್ಬ ಬರಿಬಾರ್ದು. ಫ್ಯೂಚರಲ್ಲಿ ಕೆಲಸ ಆಗೇ ಬಿಟ್ಟಿದೆ ಅಂತ ಬರಿಬೇಕು. ಯಾರಿಗೆ ಮದುವೆ ಸೆಟ್ ಆಗ್ಬೇಕು ಅವರು ನನಗೆ ಮದುವೆ ಸೆಟ್ ಆಗಿದೆ ಅಂತ ಬರಿಬೇಕು. ಯಾರಿಗೆ ಸಂತಾನ ಪ್ರಾಪ್ತಿ ಆಗ್ಬೇಕು ಅವರು ಮಕ್ಕಳಾಗಿಲ್ಲ ಅಂತ ಬರಿಬಾರ್ದು. ನನಗೆ ಸಂತಾನ ಪ್ರಾಪ್ತಿಯಾಗಿದೆ, ಒಂದು ಗಂಡು ಮಗು ಆಗಿದೆ, ಒಂದು ಹೆಣ್ಣು ಮಗು ಆಗಿದೆ, ನಿಮಗೆ ಏನ್ ಬೇಕೋ ಅದನ್ನು ಬರೀರಿ. ಭಗವಂತನ ಇಚ್ಛೆ, ಆತನ ಕೊಡೋದು ಕರುಣಿಸೋದು ಆತ ಒಂದು ಕೈಯಲ್ಲಿ ಇರುತ್ತೆ. ಮೂರನೆಯದು, ಕೆಲಸ ಸಿಕ್ಕಿಲ್ಲ ಅಂದ್ರೆ ಕೆಲಸ ಸಿಕ್ಕಿಲ್ಲ ಅಂತ ಬರಿಬಾರ್ದು, ನನಗೆ ಒಳ್ಳೆಯ ಸಂಬಳದ ಕೆಲಸ ಸಿಕ್ಕಿದೆ ಅಂತ ಬರಿಬೇಕು. ನೀವು ಎಷ್ಟು ಪೇಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಡಬಲ್ ಬರೀರಿ. ಎಕ್ಸಾಂಪಲ್ ಚಿಕ್ಕದಾಗಿ ಹೇಳ್ತೀನಿ, ಇಪ್ಪತ್ತೈದು ಸಾವಿರದ ಪೇಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಐವತ್ತು ಸಾವಿರದ ಕೆಲಸ ಸಿಕ್ಕಿದೆ ಅಂತ ಬರೀರಿ. ನೀವೊಂದು ಗಾಡಿ ತಗೋಬೇಕಾ, ನಾನು ಟೂ ವೀಲರ್ ತಗೋ ತಗೋಬೇಕು ಅಂತ ಬರಿಬಾರ್ದು, ಆಲ್ರೆಡಿ ಟೂ ವೀಲರ್ ಖರೀದಿಸಿದ್ದೀನಿ ಅಂತ ಬರಿಬೇಕು. ಕಾರು ತೆಗೆದುಕೊಳ್ಳುವಂತ ಕನಸಿದ್ರೆ ಕಾರು ತಗೋ, ನನಗಿನ್ನೂ ಕಾರು ಸಿಕ್ಕಿಲ್ಲ ನಾನು ತಗೋಬೇಕು ಅಂತ ಬರಿಬಾರ್ದು, ಕಾರು ಕೊಂಡುಕೊಂಡಿದ್ದೀನಿ ಆಲ್ರೆಡಿ, ಖುಷಿಯಾಗಿದ್ದೀನಿ ಅಂತ ಬರಿಬೇಕು. ಈ ರೀತಿಯಾಗಿ ಫ್ಯೂಚರಲ್ಲಿ ಕೆಲಸ ಆಗಿದೆ ಅನ್ನೋ ತರ ಒಂದು, ಎರಡು, ಮೂರು, ನಾಲ್ಕು, ಹದಿನೈದು ವಿಷಯ ಬರಿಬೇಕು. ಬರೆದ್ಬಿಟ್ಟು ಆ ಚೀಟಿಯನ್ನ ಮಡಚಿ ಏನ್ ಮಾಡ್ಬೇಕು ಅಂತಂದ್ರೆ, ನಾಳೆ ಈ ರೀತಿಯಾಗಿ ವಿಶ್ ಬರೆದಂತ ಚೀಟಿಯನ್ನ ಮಡಚಿ, ಚಿಕ್ಕದಾಗಿ ಮಡಚಿ, ದೊಡ್ಡದಾಗಿ ಅಲ್ಲ, ಚಿಕ್ಕದಾಗಿ ಈ ರೀತಿ ಮಡಚಬೇಕು. ಯಾವಾಗ? ನಾಳೆ ಲಕ್ಷ್ಮೀ ಪೂಜೆಯ ಸಮಯದಲ್ಲಿ, ಸಂದರ್ಭದಲ್ಲಿ ನಾಳೆ. ಯಾವ ಬಣ್ಣದ ಪೆನ್ನಿನಿಂದ ಬರಿಬೇಕು? ಹಸಿರು ಬಣ್ಣದ ಪೆನ್ನನ್ನ ತಗೊಳ್ಳಿ ಅಥವಾ ಹಸಿರು ಬಣ್ಣದ ಸ್ಕೆಚ್ ಪೆನ್ನನ್ನ ತಗೊಳ್ಳಿ. ಯಾವ ಸಮಯದಲ್ಲಿ ಬರಿಬೇಕು? ನಾಳೆ ಮೂರು ನಲವತ್ತೈದರ ನಂತರ ಬರೀರಿ. ಯಾಕೆಂದ್ರೆ ಅಮಾವಾಸ್ಯೆ ನಾಳೆ ಸ್ಟಾರ್ಟ್ ಆಗೋದು ಮೂರು ನಲವತ್ತೈದರ ನಂತರ, ಯಾವಾಗಾದ್ರೂ ಬರೀರಿ. ಇದನ್ನ ಈ ರೀತಿಯಾಗಿ ಮಡಚಿ ಲಕ್ಷ್ಮೀ ವಿಗ್ರಹದ ಕೆಳಗಡೆ ಅಥವಾ ಲಕ್ಷ್ಮೀ ಫೋಟೋದ ಹಿಂದೆ, ಲಕ್ಷ್ಮೀ ಫೋಟೋದ ಕೆಳಗೆ ಹೆಂಗಾದ್ರೂ ಇಟ್ಟುಬಿಡಿ. ಲಕ್ಷ್ಮಿಯ ಒಂದು ಎನರ್ಜಿ ಏನಿರುತ್ತೆ ಫೋಟೋ ವಿಗ್ರಹ ಅದರ ಸುತ್ತಮುತ್ತ ಅಥವಾ ವಿಗ್ರಹದ ಕೆಳಗಡೆ ಇಡಿ. ಇಟ್ಟು ನೂರ ಎಂಟು ಸಲ ಶ್ರೀಂ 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 ಎನ್ನುವ ಬೀಜ ಮಂತ್ರವನ್ನ ಪಠಣೆ ಮಾಡಿ, ಅಮ್ಮ ಮಾತೆ ಮಹಾಲಕ್ಷ್ಮಿ, ನನಗೆ ಈ ರೀತಿಯಾಗಿ ಹದಿನೈದು ಕೆಲಸಗಳಾಗಬೇಕು, ಮ್ಯಾಕ್ಸಿಮಮ್ ಹದಿನೈದು ಬರೀರಿ, ಜಾಸ್ತಿ ಬರಿಬೇಡಿ, ಆಗಬೇಕು, ಅದು ಆಗಿದೆ ಅಂತ ಬರೆದಿದ್ದೀನಿ. ನಿಜವಾಗ್ಲೂ ಅಕ್ಯುರೇಟ್ ಆಗಿ ಈ ವರ್ಷ ನರಕ ಚತುರ್ದಶಿ ಮಾತೆ ಮಹಾಲಕ್ಷ್ಮಿ ದೀಪಾವಳಿಯ ಲಕ್ಷ್ಮೀ ಪೂಜೆ ದಿನಾನೇ ನಾನು ಬರೆದಿಟ್ಟಿದ್ದೀನಿ ನಿನ್ನ ಪಾದದ ಕೆಳಗಡೆ ವಿಷ್ಣ. ಮುಂದಿನ ವರ್ಷ ದೀಪಾವಳಿ ಬರೋಷ್ಟರಲ್ಲಿ ಆ ಎಲ್ಲ ಹದಿನೈದು ಕೆಲಸಗಳು ಕೈಗೂಡಿರ್ಬೇಕು, ಆ ಥರ ಆಶೀರ್ವಾದ ಮಾಡ್ತಾಯಿ ಅಂತ ಅದನ್ನ ಬರೆದಿಟ್ಬಿಡಿ.
ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಬಿಡಿ. ಇಪ್ಪತ್ತನೇ ತಾರೀಕಿಗೆ ಬರೆದಿಟ್ರೆ ಇಪ್ಪತ್ತೊಂದನೇ ತಾರೀಕು, ಅಕಸ್ಮಾತ್ ನಾಳೆ ನಾಲ್ಕು ಗಂಟೆಗೆ ಇಟ್ಟರೆ ನಾಡಿದ್ದು ನಾಲ್ಕು ಗಂಟೆಗೆ ಎತ್ಕೊಳ್ಳಿ, ಟ್ವೆಂಟಿ ಫೋರ್ ಅವರ್ಸ್ ಆಗ್ತದೆ. ನಾಳೆ ರಾತ್ರಿ ಎಂಟು ಗಂಟೆಗೆ ಇಟ್ಟರೆ ನಾಡಿದ್ದು ರಾತ್ರಿ ಎಂಟು ಗಂಟೆಗೆ ಇಟ್ಕೊಳ್ಳಿ. ಅದನ್ನ ಎತ್ತಿ ನೀವು ಇದನ್ನ ನೀವು ಬಟ್ಟೆ ಇಡುವಂತ ಕಬರ್ಡಲ್ಲಿ ಬಚ್ಚಿಟ್ಟು ಬಿಡಿ. ಆಮೇಲೆ ಅದರ ಅದನ್ನ ಅದರತ್ತ ತಿರುಗಿಯೂ ನೋಡೋದು ಬೇಡ. ಒಂದು ವರ್ಷ ತುಂಬುವಷ್ಟರಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಲ್ಲಾ ಕೆಲಸಗಳು ಪಟ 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 ಅಂತ ಆಗ್ತಾ ಬರುತ್ತೆ. ನಂಬಿಕೆ ಮುಖ್ಯ, ಶ್ರದ್ಧೆ ಮುಖ್ಯ, ವಿಶ್ವಾಸ ಮುಖ್ಯ. ಕಷ್ಟಪಟ್ಟು ಕೆಲಸ ಮಾಡೋದನ್ನು ಮರಿಬಾರ್ದು. ನಾನು ವಿಶ್ವ ಬರೆದಿದ್ದೀನಿ ಅಂತ ಸುಮ್ಮನೆ ಕೂತ್ಕೋಬಾರ್ದು. ಕಷ್ಟಪಟ್ಟು ಬೆವರು ಸುರಿಸಿ ದುಡಿಬೇಕು, ಕಷ್ಟಪಟ್ಟು ಕೆಲಸ ಮಾಡಬೇಕು. ಅದ್ರ ಜೊತೆ ಚಮತ್ಕಾರವನ್ನೇ ಮಾಡುವಲ್ಲಂತ ಇಂಥ ರೆಮಿಡಿಯನ್ನು ಕೂಡ ಮಾಡ್ಕೊಳ್ಳೋದಕ್ಕೆ ಮರಿಬಾರ್ದು. ಬಟ್ಟೆ ಇಡುವಂತ ಜಾಗದಲ್ಲಿ ಬಚ್ಚಿಟ್ಟು ಬಿಡ್ಬೇಕು, ಕಬರ್ಡಲ್ಲಿ. ಡೇ ಡೈಲಿ ಡೈಲಿ ತೆಗೆದು ನೋಡಬಾರ್ದು, ಬಿಟ್ಬಿಡ್ಬೇಕು ಅದನ್ನ. ವಿಶ್ವಗಳ ಪೂರ್ತಿ ಆಗ್ತಾ ಬರುತ್ತೆ. ಮುಂದಿನ ವರ್ಷ ದೀಪಾವಳಿಗೆ ಈ ಚೀಟಿಯನ್ನ ಹರಿದು ಚಿಕ್ಕದಾಗಿ ಮರದ ಕೆಳಗಡೆ ಹಾಕ್ಬಿಡ್ಬೇಕು. ಅಲ್ಲಿಗೆ ರೆಮಿಡಿ ಕ್ಲೋಸ್ ಆಗುತ್ತೆ. ನೋಡಿ, ಖರ್ಚು ಇಲ್ಲದ ರೆಮಿಡಿ ಹೇಳಿದ್ದೀನಿ. ಮನೆಯಲ್ಲಿ ವೈಟ್ ಪೇಪರ್ ಸಿಗುತ್ತೆ, ಹಸಿರು ಪೆನ್ ಇರುತ್ತೆ, ಬರೀರಿ, ವಿಶ್ ಬರೀರಿ. ಬರೆದು ನಾಳೆ ಲಕ್ಷ್ಮೀ ಕುಬೇರೆ ಪೂಜೆ, ನಾಳೆ ನರಕ ಚತುರ್ದಶಿ ಇದೆ, ಇಡಿ ಮಾತೆ ಮಹಾಲಕ್ಷ್ಮಿ ಪಾದಕ್ಕೆ. ನಾನು ಹೇಳಿದ ತರ ಮಾಡಿ, ವಿಶ್ ಬೇಗ ಬೇಗ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನರಕ ಚತುರ್ದಶಿಯ ವಿಶೇಷ, ಅದರ ಪೂಜಾ ವಿಧಾನ ಹೇಳಿದ್ದೀನಿ, ಲಕ್ಷ್ಮೀ ಪೂಜೆಯ ಮುಹೂರ್ತಗಳನ್ನ ಹೇಳಿದ್ದೀನಿ. ಈ ಸಂಚಿಕೆ ನಿಮ್ಮೊಟ್ಟಿಗೆ ಇಟ್ಕೊಳ್ಳಿದ್ರೆ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಭಗವಂತ ಎಲ್ಲರಿಗೂ ಒಳಿತನ ಮಾಡಬೇಕು, ಎಲ್ರಿಗೂ ಒಳಿತಾಗ್ಬೇಕು, ಒಳ್ಳೇದಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಇನ್ನು ದೀಪಾವಳಿಯ ಅಮಾವಾಸ್ಯೆ ವಿಶೇಷ ರೆಮಿಡಿ ಇದೆ, ದೀಪಾವಳಿ ಪಾಡ್ಯದ ರೆಮಿಡಿ ಇದೆ, ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಯಾರ್ಯಾರೆಲ್ಲ ಇನ್ನೂ ಶ್ರೀಚಕ್ರ ಬುಕ್ ಮಾಡಿಸ್ಕೊಂಡಿಲ್ಲ, ಮಾಡಿಸ್ಕೊಳ್ಳಿ. ಶ್ರೀಚಕ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತಾ ಇದ್ದೀನಿ, ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಈಗಲೇ ವಾಟ್ಸಪ್ ಮಾಡಿ. ನಾಳೆ ಬಹಳ ವಿಶೇಷ ದಿನ ಇದೆ, ನರಕ ಚತುರ್ದಶಿ ಇದೆ, ಮತ್ತೆ ದೀಪಾವಳಿಯ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಕೂಡ ಇದೆ. ಯಾರು ಈ ದಿನ ಬುಕ್ ಮಾಡ್ಕೋತೀರಿ, ನಿಮ್ಮ ಜೀವನದಲ್ಲಿ ಸಕಲ ಸಮೃದ್ಧಿ ಬರುತ್ತೆ, ಮನೆಗೆ ಅಷ್ಟೈಶ್ವರ್ಯ ಬರುತ್ತೆ, ಸಾಲ ತೀರಿಸ್ಕೋತೀರಾ, ಕೊಟ್ಟ ಹಣ ವಾಪಸ್ ಬರುತ್ತೆ, ಬಹಳ ಅದೃಷ್ಟವೇ ಕುಲಾಯಿಸುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಸಿಗ್ತೀನಿ. ನಮಸ್ಕಾರ ವೀಕ್ಷಕರೇ.